ಹೇಳಿ.
ಚೆನ್ನಾಗಿತ್ತು.
ಕ್ಯಾಮ್ರಾ ಹೇಳಿ, ಕ್ಯಾಮ್ರಾ ಹೇಳಿ.
ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಸಖತ್ ಮಾಡಿದಾರ, ತುಂಬಾ ಹಿಡಿಸ್ತು ನನಗೆ.
ಏನ್ ಸಂದೇಶ ಕೊಡೋದು? ಸ್ವಲ್ಪ ಈ ಕಡೆ ಬನ್ನಿ.
Excellent team. Thanks to Venkat Bharadwaj sir for giving a chance to my son in this movie. Thank you.
ಹೈನಾ ಒಂದು ಉತ್ತಮವಾದ ಚಿತ್ರ. ಇವತ್ತಿನ ದಿನ ನಮ್ಮ ಭಾರತ ದೇಶದಲ್ಲಿ ಈ ಥರ ಬೇರೆ ದೇಶಗಳಿಂದ ನುಸುಳಿ ಒಳಗೆ ಬಂದು ತುಂಬ ತೊಂದರೆಗೀಡು ಮಾಡ್ತಾ ಇದ್ದಾರೆ ನಮ್ಮ ಭಾರತದ ನಾಗರಿಕರನ್ನ. ಅದಕ್ಕೆ ಒಂದು ಉತ್ತಮವಾದ ಚಿತ್ರವನ್ನು ಕೊಟ್ಟಿದ್ದಾರೆ. ಹೇಗೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ನಾರ್ಕೋಟಿಕ್ಸ್ ಡಿಪಾರ್ಟ್ಮೆಂಟ್ ಆಗಲಿ, ಅಥವಾ ಇಂಡಿಯನ್ ಆರ್ಮಿ, ನೇವಿ ಎಲ್ಲ ಸೇರಿ ಹೇಗೆ ಒಂದು ಟೆರರಿಸಮ್ ಪ್ಲಾಟ್ನ ಅನ್ಬ್ಲಾಕ್ ಮಾಡ್ತಾರೆ ಅನ್ನೋದನ್ನ ತುಂಬ ಉತ್ತಮವಾಗಿ ಹೇಳಿದ್ದಾರೆ.
ಚೆನ್ನಾಗಿ ಬಂದಿದೆ. I mean suspense ಇದೆ. ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟು ಈಗಿನ ಒಂದು AI use ಮಾಡ್ಕೊಂಡು ಹೇಗೆ ಅದನ್ನ ಅಡ್ಯಾಪ್ಟ್ ಮಾಡ್ಕೊಂತಾರೆ ಟೆಕ್ನಾಲಜಿ ಅನ್ನೋದಿದೆ. So very nice movie, suspense ಇದೆ. ಆಮೇಲೆ ಈಗ ಹೇಗೆ ಲೈಕ್ ಇರಾನ್ ವಾರು ಮತ್ತೇನು ಹೆಂಗೆ ಬಾಂಗ್ಲಾದೇಶ್ ಎಫೆಕ್ಟ್ ಆಗಿ ಅಲ್ಲಿನ ಜನ ಇಲ್ಲಿ ಬರ್ತಾ ಇದ್ದಾರೆ, ಮೈಟ್ ಬಿ ಲೇಬರ್.
ನಮ್ಮ ವೆಂಕಟ್ ಭರದ್ವಾಜ್ ಅವರ ಹೈನಾ ಚಿತ್ರ ತೆರೆಗೆ ಬಂದಿದೆ. ಒಳ್ಳೆ ಗ್ರಿಪ್ಪಿಂಗ್ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಇದು. ಹೇಗೆ ಹೊರದೇಶಗಳಿಂದ ಬಂದು ಇಲ್ಲಿ ಟೆರರಿಸಮ್ ಆಕ್ಟಿವಿಟೀಸ್ನ ನಡೆಸ್ತಾರೆ, ಅದನ್ನ ಹೆಂಗೆ ತಡೀತಾರೆ ನಮ್ಮ ಇಂಟೆಲಿಜೆನ್ಸು, ಡಿಫೆನ್ಸ್ ಇಲಾಖೆ, ಪೊಲೀಸ್ ಇಲಾಖೆ ಎಲ್ಲ ಸೇರಿ ಅನ್ನೋದು ಒಂದು ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ. ದಯವಿಟ್ಟು.
ಶುರು ಮಾಡಿದ್ವಿ. ಆಮೇಲೆ ಈ ಕಥೆನ 2 ವರ್ಷದ ಹಿಂದೆ ಬರೆದಿದ್ದೆ ನಾನು, ರಿಸರ್ಚ್ ಎಲ್ಲ ಮಾಡಿ ಅದಕ್ಕೆ. ಆಮೇಲೆ ನನಗೆ ಒಂದು ಪಾತ್ರನ ಮಾಡುವಂಥ ಅವಕಾಶ ಸಿಕ್ತು, ನಾರ್ಕೋಟಿಕ್ಸ್ ಲೀಡು. ಬಟ್ ತುಂಬ ಸ್ಟಡಿ ಮಾಡಿ ನಾವೆಲ್ಲ ಮಾಡಿದೀವಿ. ಒಂದು ಗ್ರಿಪ್ ಇದೆ ಸಿನಿಮಾದಲ್ಲಿ, ಯಾಕಂದ್ರೆ ಒಂದು ಕಥೆ ಇದೆ, ಹೇಗೆ ಇನ್ವೆಸ್ಟಿಗೇಷನ್ ನಡೆಯುತ್ತೆ ಅನ್ನೋದು ತುಂಬ ಡೀಟೇಲ್ ಆಗಿ ತೋರಿಸಿದ್ದಾರೆ ಡೈರೆಕ್ಟ್ರು. ಇದು ಮಸ್ಟ್ ವಾಚ್, ಯಾಕಂದ್ರೆ ಎಲ್ಲಿ ಥ್ಯಾಂಕ್ಲೆಸ್ ಜಾಬ್, ಎಷ್ಟೋ ಜನ ನಾವು ಕಾಣದ ಕೈಗಳು ಎಷ್ಟೋ ನಮ್ಮ ಎಷ್ಟೋ ಬ್ಲಾಸ್ಟ್ಗಳಾಗೋದನ್ನ ತಪ್ಪಿಸ್ತಾರೆ. ಅದನ್ನ
ಇಲ್ಲ, ಬರಲ್ಲ ಬರಲ್ಲ.
ಎಲ್ರು ನಮಸ್ಕಾರ. ಬನ್ನಿ ಲಾರೆನ್ಸ್, ಸ್ಟಾರ್ಟ್ ಮಾಡ್ಬೋದಾ? ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಜನರ ಜೊತೆ ಮಧ್ಯದಲ್ಲಿ ಕೂತ್ಕೊಂಡು ಹೈನಾ ನೋಡಿ ನನಗೂ ಖುಷಿ ಆಯ್ತು. ಜನಗಳ ಫೀಡ್ಬ್ಯಾಕ್ ತುಂಬಾ ಚೆನ್ನಾಗಿದೆ. ಎಲ್ಲೂ ನಾವು ಬೋರ್ ಆಗಿಲ್ಲ, ಒಂದು ಹೊಸ ಕಂಟೆಂಟ್ ಹೇಳ್ತಾ ಇದ್ದೀರಾ ನೀವು ಅಂತ ಸುಮಾರು ಜನ ನೋಡಿದವರೆಲ್ಲ ಹೇಳಿದ್ರು. ಇದೊಂದು ಒಳ್ಳೆ ನನಗೆ ಅನುಭವ ಆಯಿತು ನನಗೆ ಜನಗಳ ಜೊತೆ ಕೂತ್ಕೊಂಡು. ಪ್ಲಸ್ ಹೈನಾ ಅನ್ನೋ ಪಿಕ್ಚರ್ನ ತಾವೆಲ್ಲ ದಯವಿಟ್ಟು ಗೆಲ್ಸಿ, ಹೆಚ್ಚು ಹೆಚ್ಚು ಜನ ಬಂದು ನೋಡಿದ್ರೆ ನಮ್ಮ I opener, ಅಂದ್ರೆ ನಮ್ಮ ಅಂತರಂಗದ ಕಣ್ಣು ತೆರೆದಾಗ ಎಂತೆಂತ ಶತ್ರುಗಳಿದ್ದಾರೆ ನಮ್ಮ ಅಕ್ಕಪಕ್ಕ ಅನ್ನೋದು ನಿಮ್ಗೆ ತುಂಬಾ ಚೆನ್ನಾಗಿ ಗೊತ್ತಾಗತ್ತೆ. ಇದೊಂದು ಐ ಓಪನರ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಇದು ಬರೀ ಸಿನಿಮಾ ಅಲ್ಲ.
ಇವತ್ತು ಐನಾ ಮೂವಿ ನೋಡಿದೆ, ನಂಗಂತೂ ಸಖತ್ ಇಷ್ಟ ಆಯ್ತು. ಒಂದ್ ಕಾಲದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವ್ರು ಹೇಳಿದ್ರು, ಕನ್ನಡ ಇಂಡಸ್ಟ್ರಿ ಹೊಸಬ್ರು ಬರ್ಬೇಕು, ಹೊಸ್ತನ ಬರ್ಬೇಕು, ಹೊಸ ಅಲೆನೇ ಎಬ್ಬಿಸ್ಬೇಕು ಅಂತ. ಅದೇ ತರ ಹೊಸಬ್ರು ಇಟ್ಕೊಂಡು ಹೊಸ್ತನದಲ್ಲೇ ಫಿಲಂ ಮಾಡಿದಂದ್ರೆ ಈ ವೆಂಕಟ್ ಭಾರದ್ವಾಜ್ ಅವರು. ಏನಕ್ಕಂದ್ರೆ ನೋಡಿ, ಲಾಸ್ಟ್ ಟೈಮ್ ನವೀನ ಹೂಗಳ ಮೇಲೆ ಫಿಲಂ ಮಾಡಿದ್ರು, ಮತ್ತೆ ಕೆಂಪಿರವಿ ಅಂತ ಫಿಲಂ ಮಾಡಿದ್ರು. ಇವತ್ತು ಐನಾ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಾನ್ಸೆಪ್ಟ್. ಇದರಲ್ಲಿ ಒಂದು ಕ್ರೈಮ್ ಕಥೆನ ತೋರಿಸಿದ್ರೆ ನನ್ಗಂತೂ ಸಖತ್ ಇಷ್ಟ ಆಯ್ತು. ಏನಕ್ಕಂತಂದ್ರೆ ಇವಾಗ ನಡೀತಾ ಇರುವಂತಹ ಒಂದು ನಾರ್ಕೋಟಿಕ್ಸ್ ಮತ್ತೆ ಡ್ರಗ್ ಕಥೆನ ಎಷ್ಟು ನೀಟಾಗಿ ಎಳೆ ಎಳೆಯಾಗಿ ಸಸ್ಪೆನ್ಸ್ ಮುಖಾಂತರ ತಗೊಂಡೋಗಿದ್ದಾರೆ. ಈ ಫಿಲಂ ಎಲ್ಲ ಕನ್ನಡ ಜನತೆ ಬಂದು ಈ ಫಿಲಂ ನೋಡ್ಲೇಬೇಕು. ಏನಕ್ಕಂತಂದ್ರೆ ಇದೇ ಫಿಲಂ ಬೇರೆ ಯಾವ್ದಾದ್ರು ಒಂದು ಟಾಪ್ ಸ್ಟಾರ್ ಮಾಡಿದ್ರೆ ಇವತ್ತು ಬ್ಲಾಕ್ ಬಸ್ಟರ್ ಹಂಗೆ ಹಿಂಗೆ ಅಂತ ಇದ್ ಮಾಡಿರೋರು. ಅದೇ ಹೊಸಬ್ರು ಫಿಲಂ ಮಾಡಿದ್ರೆ.